ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದೀರಿ ಅಂತ ಭಾವಿಸ್ತಿದ್ದೀನಿ. ನಾನಿವತ್ತೊಂದು ಸಣ್ಣದಾಗಿ ಐದು ನಿಮಿಷದಲ್ಲೇ ಟೊಮೆಟೊ ಸಾರು ಮಾಡೋದು ಹೆಂಗೆ ಅಂತಂದು ಹೇಳ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಇದು ಸಡನ್ನಾಗಿ ಯಾರಾದರೂ ಮನೆಗೆ ಬಂದ ತಕ್ಷಣ ಮನೇಲಿ ನಾವೇನಾದರೂ ಅಡುಗೆ ಮಾಡಿಲ್ಲ ಅಂತಂದರೆ ಅಥವಾ ಏನಾದರೂ ಸಾಂಬಾರು ಮಾಡಿಲ್ಲ ಅಂತಂದರೆ ಐದೇ ಐದು ನಿಮಿಷದಲ್ಲಿ ಠಣ್ ಅಂತಂದು ರೆಡಿ ಆಗುತ್ತೆ ರೀ ಸಾಂಬಾರು. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ರೀ, ನಾಲ್ಕು ಟೊಮ್ಯಾಟೊ ಹಣ್ಣು ತೊಗೊಂಡೇನಿ ರೀ, ಕರಿಬೇವು ಕೊತ್ತಂಬರಿ, ಹಂಗೆ ಎರಡು ಬೆಳ್ಳುಳ್ಳಿ ಹೆಸಳು ತೊಗೊಂಡೇನಿ ರೀ. ಫಸ್ಟ್ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಗುಂಡಿ ಇಟ್ಟು ಅದನ್ನು ಎಣ್ಣೆ ಹಾಕಿ ಕಾಯಕ್ಕೆ ಬಿಟ್ಟಿದ್ನಿ ರೀ. ಸೊ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಕಾಯಕ್ಕೆ ಬಿಡ್ಬೇಕು ರೀ. ಅದಕ್ಕಿಂತ ಮುಂಚೆ, ಅದು ಎಣ್ಣೆ ಕಾಯೋಕ್ಕಿಂತ ಮುಂಚೆ ಸ್ವಲ್ಪ ನಾವು ಟೊಮ್ಯಾಟೊ ತೋರಿಸಿದ್ನಲ್ಲ, ಟೊಮ್ಯಾಟೊನ ಸಣ್ಣದಾಗಿ ಹೆಚ್ಕೋಬೇಕ್ರಿ. ಹೆಚ್ಕೊಂಡು ಸಣ್ಣ ಪಲ್ಯ ಮಾಡಕ್ಕೆ ಹೆಚ್ಕೊಂತೇವಲ್ರಿ, ಹಂಗೆ ಹೆಚ್ಕೋಬೇಕ್ರಿ. ಅದಾದಮೇಲೆ ಎಣ್ಣೆ ಕಾದೈತೇನಂತಂದು ಚೆಕ್ ಮಾಡಿ ಸಾಸ್ವೆ ಜೀರಿಗೆ ಹಾಕ್ಕೊಳ್ಬೇಕ್ರಿ. ಅದಾದ್ಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೋಬೇಕ್ರಿ. ಚಟಪಟ ಅಂತ ಸಿಡಿತೈತ್ರಿ. ನೋಡ್ತಿರ್ಬೋದು ನೀವು ಹೆಂಗೆ ಸಿಡ್ಯಾಕತೈತೆ ಅಂತಂದು. ಹಂಗೆ ಸಿಡಿದ್ಮೇಲೆ ಬೆಳ್ಳುಳ್ಳಿ ತೊಗೊಂಡಿತ್ತಲ್ರಿ, ಅದನ್ನ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಬಿಟ್ಟು ಕಡ್ಡಾಡಿಸಿ ಹೆಚ್ಕೊಂಡಿರೋಂಥ ಟಮಾಟಿನ ಹಾಕೋಬೇಕ್ರಿ. ಹಾಕ್ಕೊಂಡು ಸ್ವಲ್ಪ ಕಡ್ಡಾಡಿಸ್ಬೇಕ್ರಿ. ಈ ಥರ ಕಡ್ಡಾಡಿಸಿ ಒಂದದು ಸ್ವಲ್ಪ ಮೆತ್ತಗಾಗ್ಬೇಕು ನೋಡಿರಿ ಟೊಮ್ಯಾಟೊ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತೇನೆ ರೀ. ಅದು ಸ್ವಲ್ಪ ಜಲ್ದಿ ಮೆತ್ತಗಾಗ್ತೈತಿ ಉಪ್ಪು ಹಾಕ್ಕೊಂಡ್ರೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅರ್ಶಿನ ಹಾಕ್ಕೊಂಡೆ ರೀ. ಅದು ಹಾಕ್ಕೊಂಡ್ಮೇಲೆ ಮೆತ್ತಗಾಗೈತೆ ಅಂತಂದು ಚೆಕ್ ಮಾಡಿದ್ಮೇಲೆ ಸ್ವಲ್ಪ ಖಾರ ಹಾಕ್ಕೊಂಡೇನಿ ರೀ. ಫಸ್ಟ್ ಸ್ವಲ್ಪ ಖಾರ ಹಾಕ್ಕೊಂಡು ಕುದಿಯೋದಕ್ಕೆ ಬಿಡೋಣ. ಅದು ಕುದಿಯಾಕತ್ತೈತಲ್ರಿ, ಅದು ಕುದಿಯಾಕತ್ತಿದ ಮೇಲೆ ಸ್ವಲ್ಪ ಇದನ್ನು ಹಾಕ್ಕೊಂಡೇನಿ ರೀ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೇನಿ. ಅದಾದಮೇಲೆ ಬೆಲ್ಲ ಹಾಕ್ಕೊಂಡೇನಿ ರೀ. ಯಾಕಂದ್ರೆ ಉತ್ತರ ಕರ್ನಾಟಕದ ಮಂದಿಗೆ ಹಿಂಗೆ ಹುಳಿನೂ ಇರಬೇಕು, ಹಿಂಗೆ ಬೆಲ್ಲ ಬೆಲ್ಲ ಸಿಹಿ ಸಿಹಿನೂ ಇರ್ಬೇಕು ರೀ. ನಮ್ಗೆ ಹುಳಿ ಮತ್ತು ಬೆಲ್ಲ ಇಲ್ಲಂದ್ರೆ ಅಡ್ಗೆನೇ ಇಲ್ಲರಿ ನಮ್ದು ಉತ್ತರ ಕರ್ನಾಟಕ ಮಂದಿದು. ಸ್ವಲ್ಪ ಆ ಕಡೆ ಮಂದಿ ಅಂತಂದ್ರೆ ಹುಳಿ ಬೆಲ್ಲ ಇತ್ತಂದ್ರೆ ಏನಾದರೂ ತಿನ್ನಕ್ಕೆ ಸೈ ಅಂತೀವಿ ರೀ ನಾವು. ಹಾಗಾಗಿ ಅದೆಲ್ಲ ಹಾಕ್ಕೊಂಡು ನೀರು ಹಾಕ್ಕೊಂಡು ಕುದಿಯಾಕೆ ಬಿಟ್ಟಿದ್ದೆ. ಕುದಿಯಾಕತ್ತಿತ್ತು ಬೇಷಂಗೆ. ಕುದಿಯಾಕತ್ತು ಮುಂದೆ ರಸಮ್ ಪೌಡ್ರ್ ಹಾಕೇನಿ ರೀ. ಸಾಂಬಾರು ಪೌಡ್ರ್ ಹಾಕಬೇಡ್ರಿ, ರಸಮ್ ಪೌಡ್ರ್ ಹಾಕೇನಿ ರೀ. ನೋಡಿರಿ, ಸಾಂಬಾರು ಐದು ನಿಮಿಷದಾಗ ರೆಡಿ ಆಯ್ತು ನೋಡಿರಿ. ಈ ಕಡೆ ತಿಳಿ ಸಾರು ಅನ್ಬೋದು ಅಥವಾ ಟೊಮೆಟೊ ಸಾರು ಅನ್ಬೋದು ರೀ. ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ಮಸ್ತ್ ಆಕೈತ್ರಿ. ಯಾರಾದರೂ ಗೆಸ್ಟ್ ಬಂದ್ರೆ ಇದು ಥಟ್ಟಣ ಅಂತ ರೆಡಿ ಆಗುವಂಥ ಸಾಂಬಾರು ರೀ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಯಾರೆಲ್ಲ ನೋಡ್ತಿದ್ರು ಅವರೆಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ.